Three six nine cab cab your way every day, safe, reliable and on time. Online booking services available. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕರ್ನಾಟಕ ಸಂಘಗಳ ಪೈಕಿ ಅತ್ಯಂತ ಹಳೆಯದಾದ ರಾಯಚೂರು ಕರ್ನಾಟಕ ಸಂಘವು ನಿರಂತರ ಕನ್ನಡದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವುದು ತಮಗೆಲ್ಲ ತಿಳಿದ ಸಂಗತಿಯೇ ಆಗಿದೆ. ಅದರಂತೆ ಹೊಸಮನಿ ಪ್ರಕಾಶನ ರಾಯಚೂರು ಕೂಡ ಕನ್ನಡ ಸಾಹಿತ್ಯ ಕುರಿತಂತೆ ನಿರಂತರ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಜನಮನ್ನಣೆ ಗಳಿಸುತ್ತಾ ಬಂದಿರುವುದು ತಮಗೆ ವಿದಿತವೇ ಆಗಿದೆ ಎಂದರು. ಈ ಕಾರ್ಯಕ್ರಮವನ್ನು ಕವಿಗಳು, ನಿವೃತ್ತ ಪ್ರಾಂಶುಪಾಲರೂ ಆದ ವೆಂಕಟರಾವ್ ಕುಲಕರ್ಣಿಯವರು ಉದ್ಘಾಟಿಸಲಿದ್ದಾರೆ. ಕರ್ನಾಟಕ ಸಂಘದ ಅಧ್ಯಕ್ಷ ಕೆ ಶಾಂತಪ್ಪ ಅವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಪತ್ರಕರ್ತರಾದ ಅರವಿಂದ ಕುಲಕರ್ಣಿ, ಕವಿಗಳಾದ ವೇಣು ಜಾಲಿಬೆಂಚಿ, ಸುರಭಿ ಸಾಂಸ್ಕೃತಿಕ ಬಳಗದ ಕಾರ್ಯದರ್ಶಿ ಜಿ ಬಸವರಾಜ್, ಕನ್ನಡ ಮಿತ್ರಕೂಟದ ಅಧ್ಯಕ್ಷ ಅಶೋಕ್ ಕುಮಾರ್ ಜೈನ್ ಅವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳುವರು ಎಂದು ವಿವರಿಸಿದರು. ಈ ಕವಿಗೋಷ್ಠಿಯು ಒಂದು ರೀತಿಯಲ್ಲಿ ವಿಶಿಷ್ಟವಾಗಿದೆ ಎಂದು ಹೇಳಬಹುದು. ಇದರಲ್ಲಿ ರಾಯಚೂರಿನ ಹಿರಿ ಕಿರಿಯ ಕವಿಗಳು ಅಲ್ಲದೆ ಪಕ್ಕದ ತಾಲೂಕುಗಳ ಸುಮಾರು ನಲವತ್ತು ಜನ ಕವಿಗಳು ಇದರಲ್ಲಿ ಪಾಲ್ಗೊಳ್ಳಲು ಉತ್ಸುಕತೆ ತೋರಿದ್ದಾರೆ. ಹಿರಿಯ ಸಾಹಿತಿಗಳಾದ ಡಾಕ್ಟರ್ ರಾಜಶ್ರೀ ಕಲ್ಲೂರ್ಕರ್ ಅವರು ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸುವರು. ಕರ್ನಾಟಕ ಸಂಘದ ಕಾರ್ಯದರ್ಶಿ ಶ್ರೀನಿವಾಸ್ ಗಟ್ಟು, ಹೊಸಮನಿ ಪ್ರಕಾಶನದ ಅಧ್ಯಕ್ಷ ಬಶೀರ್ ಅಹಮದ್ ಹೊಸಮನಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವರು. ಕಾರ್ಯಕ್ರಮದ ನಿರೂಪಣೆಯನ್ನು ಕರ್ನಾಟಕ ಸಂಘದ ಕಾರ್ಯದರ್ಶಿ ಮುರಳೀಧರ್ ಕುಲಕರ್ಣಿ ಅವರು ನಿರ್ವಹಿಸುವರು ಎಂದು ಹೇಳಿದರು.
ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ, ಅದರ ನಂತರ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಈ ಎರಡು ಸಂಘಟನೆಗಳ ನಂತರ ಆರಂಭವಾಗಿರುವಂತಹ ಸಂಘ ಇಡೀ ರಾಜ್ಯದಲ್ಲಿ ಅಂತಂದ್ರೆ ಮೂರನೇ ಸ್ಥಾನವನ್ನು ಪಡೆದಿರುವಂತಹ ಸಂಘ ಅಂದ್ರೆ ರಾಯಚೂರಿನ ಕರ್ನಾಟಕ ಸಂಘ. ಇದು ಸ್ವಾತಂತ್ರ್ಯ ಪೂರ್ವದಿಂದಲೂ ಸ್ವಾತಂತ್ರ್ಯದ ನಂತರ ಮತ್ತು ಕರ್ನಾಟಕದ ಏಕೀಕರಣದ ಸಂದರ್ಭದಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸಿರುವಂತಹ ಒಂದು ಸಂಘ ಆಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಆರಂಭ ಆಗಿ ಇಂದಿಗೆ ತೊಂಬತ್ತ ಆರು ವರ್ಷಗಳ ಒಂದು ದೀರ್ಘಾವಧಿಯನ್ನ ಈ ಗಡಿನಾಡಿನಲ್ಲಿ ಸವಿಸಿದೆ. ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿ ಎಲ್ಲ ವಿಷಯಗಳಲ್ಲಿ ಕರ್ನಾಟಕ ಸಂಘವು ಬಹಳ ಮಹತ್ವದ ಪಾತ್ರವನ್ನು ವಹಿಸಿದೆ. ಇಂಥ ಒಂದು ಕರ್ನಾಟಕ ಸಂಘ ನಿರಂತರವಾಗಿ ಕನ್ನಡದ ಚಟುವಟಿಕೆಗಳನ್ನು ಈ ಗಡಿ ಭಾಗದಲ್ಲಿ ನಿರ್ವಹಿಸ್ತಾ ಬಂದಿದೆ.
ಅದೇ ಒಂದು ಧಾಟಿಯಲ್ಲಿ ಇದೀಗ ನಾವು ಈ ಯುಗಾದಿಯ ಒಂದು ಸಂಭ್ರಮದ ಸಮಯದಲ್ಲಿ ವಸಂತ ಕಾವ್ಯ ಅನ್ನೋ ಕವಿಗೋಷ್ಠಿಯನ್ನ ನಾವು ಈ ವಾರ ಆಯೋಜನೆ ಮಾಡಿದ್ದೇವೆ. ಇದೇ ಏಪ್ರಿಲ್ ಐದನೇ ತಾರೀಕು ಶನಿವಾರ ಸಾಯಂಕಾಲ ಆರು ಗಂಟೆ ಐದು ಗಂಟೆಗೆ ಈ ಒಂದು ವಸಂತ ಕಾವ್ಯ ಕವಿಗೋಷ್ಠಿಯನ್ನ ನಾವು ಆಯೋಜನೆ ಮಾಡಿದ್ದೇವೆ. ಇದನ್ನ ನಮ್ಮ ರಾಯಚೂರಿನ ಅತ್ಯಂತ ಕ್ರಿಯಾಶೀಲ ಚಟುವಟಿಕೆಗಳಲ್ಲಿ ಕನ್ನಡದ ಕೆಲಸವನ್ನು ಮಾಡ್ತಾ ಹಲವಾರು ಅತ್ಯುತ್ತಮ ಕಾರ್ಯಕ್ರಮಗಳನ್ನು ರೂಪಿಸಿರುವಂತಹ ರಾಯಚೂರಿನ ಹೊಸಮನಿ ಪ್ರಕಾಶನದ ಒಂದು ಜಂಟಿ ಆಶ್ರಯದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಒಂದು ವಿಶೇಷವಾದಂತಹ ಒಂದು ಕವಿಗೋಷ್ಠಿ. ಯಾಕೆಂತಂದ್ರೆ ಇದರಲ್ಲಿ ರಾಯಚೂರಿನ ಕವಿಗಳು ಮಾತ್ರ ಅಲ್ಲ, ರಾಯಚೂರಿನ ಸುತ್ತಮುತ್ತಲಿನ ಸ್ಥಳಗಳಿಂದ ನಮ್ಮ ಕರೆಗೆ ಓಗೊಟ್ಟು ಕವಿಗಳು ತಮ್ಮ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿ ಈ ಕವಿಗೋಷ್ಠಿಯಲ್ಲಿ ಭಾಗವಹಿಸಲಿಕ್ಕೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಹೊಸಮನಿ ಪ್ರಕಾಶನದ ಅಧ್ಯಕ್ಷ ಬಶೀರ್ ಅಹಮದ್ ಹೊಸಮನಿಯವರು ಕವಿಗೋಷ್ಠಿಯಲ್ಲಿ ಪಾಲ್ಗೊಳ್ಳಲು ಉತ್ಸುಕರಾಗಿರುವ ಕವಿಗಳ ಹೆಸರುಗಳನ್ನು ಓದಿದರು. ರಘುನಾಥ ರೆಡ್ಡಿ ಮನ್ಸ್ಲಾಪುರ್, ಅಣ್ಣಪ್ಪ ಮೇಟಿಗೌಡ, ರಾಮಣ್ಣ ಬೋಯರ್, ಮಲ್ಲೇಶ್ ರಾವ್ ತಿಮ್ಮಯ್ಯ, ದೇವೇಂದ್ರಮ್ಮ ಶಂಕುಸುತ ಮಹಾದೇವ, ವೈಕೆ ಯಶೋಧ, ಮೆಹಬೂಬ್ ಪಾಷಾ ಮಾನ್ವಿ ಮೌನ ಕುರ್ತಕುಂದ, ಸಂಗಮೇಶ್ ಶಕ್ತಿನಗರ, ರವಿಕುಮಾರ್ ಅಸ್ಕಿಹಾಳ, ಶರಣಬಸವ, ಡಾಕ್ಟರ್ ವಸುಂಧರಾ ಪಟವಾರಿ, ರವಿ ರಾಯಚೂರ್ಕರ್, ಅಭಿಷೇಕ್ ಹೊಸಮಠ, ಸುಧಾರಾಣಿ ಘನತಾ ದೇವದುರ್ಗ, ಡಾಕ್ಟರ್ ವೆಂಕಟೇಶ್ ನವಲಿ, ಮಂಜುಳಾ V Aravinda Devadurga, K Shivakumar Marched, Manjunath Guttedar, K Shilpa Devadurga, Tejaswini Madagi, Mahadev S Patil, Raghavendra, Iranna Bengali, Bharati Kulkarni, Adendra Sirwar, Ravindra Kulkarni, K Nagaratna, Nagesh Potnal, Muralikrishna, Shekhar Shanta Kulkarni, Pampapati, Dharmapati S Nayak, Dharmavathi S Nayak, Kiran Kumar Askihal, Muddin ಮುಂತಾದವರು ಕಾವ್ಯಗೋಷ್ಠಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆ ಶಾಂತಪ್ಪ, ಕೆ ಮುರಳೀಧರ್ ಕುಲಕರ್ಣಿ, ಹನುಮಂತ ಇದ್ದರು.